ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಎಷ್ಟೋ ಹೊಸ ಹೊಸ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ತುಂಬ ಈಸಿನೂ ಟೇಸ್ಟಿನೂ. ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಫೇವ್ರೇಟ್ ಆಗ್ತೈತೆ ರೀ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ನೀವು ಟ್ರೈ ಮಾಡ್ಬೋದು. ಇದನ್ನು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ರೀ. ಈಗ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಬಟ್ಲಾಗಷ್ಟು ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆನ ತೊಗೊಂಡಿದ್ದೀನಿ ರೀ. ಒಂದು ಎರಡು ಅವರ್ ನೆನೆಸಿದ್ದೀನಿ. ಹೆಸರು ಬೇಳೆ ಚೆನ್ನಾಗಿ ನೆಂದವ್ರಿ. ಹೆಸರು ಬೇಳೆ ಅಂತೂ ಬೇಗನೆ ನೆನಿತಾವು. ಜಲ್ದಿ ನೆನಿಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಲ್ಲಿನೂ ನೆನೆಸಿ ತೊಗೋಬೋದು ರೀ. ಇದಕ್ಕೆ ನಾನು ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು, ಒಂದು ಸ್ಪೂನಾಗಷ್ಟು ಜೀರಿಗೆ. ಜೀರಿಗೆ ಫ್ಲೇವರ ತುಂಬಾ ಚೆನ್ನಾಗಿ ಕೊಡ್ತಾರೆ. ಇದನ್ನು ಒಂದು ಅರ್ಧ ಕಪ್ಪಾಗಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ಒಂಥರ ಫೈನ ಪೇಸ್ಟನ್ನೇ ಆಗಬೇಕು ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರೆ ಇದನ್ನ ಒಂದು ಪಾತ್ರೆಗೆ ಹಾಕೋತೇನೆ. ಈಗ ರುಬ್ಕೊಂಡಿರೋದನ್ನು ಈ ಪಾತ್ರೆಗೆ ಹಾಕೋತಾ ಇದ್ದೀನಿ ರೀ. ಇದಕ್ಕೆ ಮಸಾಲೆಗಾಗಿ ಸ್ವಲ್ಪ ಒಂದು ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಚಿಟಿಕೆ ಅರಿಶಿನ ಒನ್ ಫೋರ್ ಟೀ ಸ್ಪೂನಾಗಷ್ಟು, ಒಂದು ಸ್ಪೂನಾಗಷ್ಟಲ್ಲಿ ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಾಗಷ್ಟು ಅಜ್ವಾನನ್ನು ಕ್ರಷ್ ಮಾಡಿ ಹಾಕ್ತೀನಿ ರೀ. ಫ್ಲೇವರ್ ಚೆನ್ನಾಗಿ ಕೊಡ್ತದೆ ರೀ. ಎರಡು ಸ್ಪೂನಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಚಿರೋಟಿ ರವೆ ಏನಾದ್ರೂ ಹಾಕ್ಬೋದು ರೀ. ಒಂದು ಸ್ಪೂನಾಗಷ್ಟು ಕಸೂರಿ ಮೆಂತಿ ಹಾಕ್ತೀನಿ ರೀ. ಕಸೂರಿ ಮೆಂತಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ ಅದನ್ನು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಇದನ್ನು ಈಗ ಮಿಕ್ಸ್ ಮಾಡೋಣ ನೋಡಿರಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಆ ಬೇಳೆ ಏನು ರುಬ್ಕೊಂಡಿವಲ್ರಿ ಅದ್ರೊಳಗೆ ಮಿಕ್ಸ್ ಆಗಲಿ ರೀ. ಇದಕ್ಕೆ ನಾನು ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಬಟ್ಲಾಗಷ್ಟು ಹಾಕ್ತೀನಿ ರೀ ನಾನು. ಬೇಕಾದರೆ ಇನ್ನೊಂದು ಸ್ಪೂನ್ ಅಥವಾ ಎರಡು ಸ್ಪೂನಾಗಷ್ಟು ಗೋಧಿ ಹಿಟ್ಟನ್ನು ಹಾಕೋಬೋದು ರೀ. ಈಗ ಇದರೊಳಗನೆ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ನಾನೀಗ ಫಸ್ಟ್ ಎರಡು ಸ್ಪೂನಾಗಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ರೀ. ನೀವು ಎಣ್ಣೆನೂ ಹಾಕ್ಬೋದು ರೀ. ನೋಡಿ, ಇದರಲ್ಲಿ ಎಕ್ಸ್ಟ್ರಾ ನೀರು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋದಿರಲ್ರಿ. ಆ ಏನು ಬೇಳೆ ರುಬ್ಕೊಂಡು ಮಸಾಲೆ ಹಾಕಿರ್ತೀವಲ್ರಿ, ಅಷ್ಟದ್ರೊಳಗನೆ ಇದನ್ನು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನಿಮಗೆ ಹಿಟ್ಟು ಹಿಡಿಸ್ತದಂದ್ರೆ ನೀವು ಇನ್ನೊಂದು ಸ್ಪೂನು ನೋಡಿರಿ, ಈಗ ಹಿಟ್ಟು ಹಿಡಿಸ್ತದ, ನಾನು ಇನ್ನೊಂದು ಎರಡು ಸ್ಪೂನಾಗಷ್ಟು ಗೋಧಿ ಹಿಟ್ಟನ್ನು ಹಾಕೋತೀನಿ.
ಈಗ ಇದನ್ನು ಹಿಟ್ಟನ್ನು ರೆಡಿ ಮಾಡ್ಕೋತೀನಿ ರೀ. ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ಮೆತ್ಕೂ ಮಾಡಲ್ಲ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ರೀ ಹಿಟ್ಟನ್ನು ಯಾವ ರೀತಿ ಇರಬೇಕು ನೋಡಿ. ತುಂಬಾ ಏನು ಗಟ್ಟಿಗಿಲ್ಲ, ಆ ಬೇಳೆ ರುಬ್ಬಿದ್ರೊಳಗನೆ ಎಷ್ಟು ಹಿಡಿತದ ಅಷ್ಟು ಹಿಟ್ಟನ್ನು ಮಾತ್ರನೇ ಹಾಕೋಬೇಕು ರೀ. ಹಿಟ್ಟು ಅಷ್ಟು ಕರೆಕ್ಟ್ ಆದ್ರೆ ನೀವು ಅಷ್ಟನ್ನೇ ಬಿಡಿರಿ, ಇಲ್ಲಾಂದ್ರೆ ಒಂದು ಸ್ಪೂನು ಎರಡು ಸ್ಪೂನ್ ಅಂತ ಹಿಟ್ಟನ್ನು ಹಾಕೋರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನಾನೀಗ ಎಣ್ಣೆಯನ್ನು ಹಚ್ತೀನಿ. ಹಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಹಿಟ್ಟು ರವೆ ಎಲ್ಲ ಚೆನ್ನಾಗಿ ನೆನೀತದೆ ರೀ. ನೋಡಿರಿ, ಹತ್ತು ನಿಮಿಷ ಆಗೈತಿ, ಹಿಟ್ಟನ್ನು ನೆನೆದು ಮೆತ್ತಗೂ ಆಗೈತೆ ರೀ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ ನಾನು. ನೋಡಿ, ತೋರಿಸ್ತೀನಿ. ಅವಾಗಿನಕ್ಕಿಂತ ಎಷ್ಟು ಸಾಫ್ಟ್ ಆಗೈತೆ ನೋಡಿರಿ ಹಿಟ್ಟು. ಈಗ ಕರೆಕ್ಟಾಗಿ ಆಗಿದ್ರೆ ನಾನು ಲಟ್ಟಿಸಿ ತೋರಿಸ್ತೀನಿ ನಿಮಗೆ. ನೋಡಿ, ನಾನಿವಲ್ಲಿ ಚಪಾತಿ ಮಾಡೋ ತಗಡನೆ ತೊಗೊಂಡಿದ್ದೀನಿ, ಇದ್ರ ಮೇಲೆ ಲಟ್ಟಿಸಿ ತೋರಿಸ್ತೀನಿ. ನೀವೆಲ್ಲಂದ್ರೆ ಗ್ಯಾಸ್ ಕಟ್ಟಿ ಮೇಲೆ ಆದ್ರೂ ಹಿಟ್ಟು ಹಚ್ಚಿನೂ ಲಟ್ಸ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ತೀನಿ. ನಾನಿವತ್ತು ಹೆಸರು ಬೇಳೆ ಹಾಕಿ ಪುರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರ್ತವೆ ರೀ. ನೋಡಿ, ಪುರಿಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ನೀವು ನೀವು ಹಿಟ್ಟು ಹಚ್ಚಿನೂ ಲಟ್ಟಿಸ್ಬೋದು, ಈ ರೀತಿ ತಗಡ ಮೇಲೆ ಅಥವಾ ಎಣ್ಣೆ ಹಚ್ಚಿನೂ ಪೇಪರ್ ಶೀಟ್ ಮೇಲೆ ಅದು ಹೋಳಿಗೆ ಶೀಟ್ ಅದೇನಿರ್ತಾವಲ್ಲ ಅದ್ರ ಮೇಲೆ ಆದ್ರೂ ಲಟ್ಸ್ಕೋಬೋದು ರೀ ಇದನ್ನು. ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ನೋಡಿ, ಇಷ್ಟಿಷ್ಟು ಸಣ್ಣ ಸಣ್ಣ ಪುರಿ ಸೈಜಿನಷ್ಟು ನಾನು ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ತುಂಬ ದೊಡ್ಡದು ಮಾಡಬೇಡ್ರಿ, ಇಷ್ಟಿಷ್ಟೇ ಸಣ್ಣ ಇದ್ರೂ ಚೆಂದ. ನೋಡಿರಿ, ಕರೆಕ್ಟಾಗಿ ಎಲ್ಲ ಒಂದ ತ ಒಂದೇ ಸೈಜದು ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಒಂದನ್ನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಇದಕ್ಕೇನು ತುಂಬ ಎಣ್ಣೆ ಇರ್ತಲ್ಲ, ಎರಡು ಬಟ್ಟಿಗೆ ಎಷ್ಟು ಹತ್ತದ ಅಷ್ಟು ಹಿಟ್ಟನ್ನು ಹಚ್ಚಿ ಸಾರಿ ಎಣ್ಣೆಯನ್ನು ಹಚ್ಚಿದ್ರೆ ಸಾಕು. ನೋಡಿ, ಅಷ್ಟನ್ನೇ ಸ್ವಲ್ಪ ಎಣ್ಣೆ ಹಚ್ಚಿ ಆ ತಗಡಿಗೆ ಹಚ್ಚಿನ್ರಿ. ಈಗ ಇದನ್ನು ಲಟ್ಟಿಸ್ತೀನಿ. ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ, ಆ ರೀತಿ ಲಟ್ಟಿಸಿ ತೋರಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ತಿರುವಿ ಹಾಕಿದ್ದೀನಿ ರೀ. ಇಲ್ಲ ನಮ್ಗೆ ಎಣ್ಣೆನೇ ಬೇಡ ಅಂದ್ರೆ ನೀವು ಹಿಟ್ಟು ಹಚ್ಚಿನೂ ಲಟ್ಸ್ಕೊಬೋದು ರೀ. ನೋಡಿ, ತುಂಬ ತೆಳುವೂ ಲಟ್ಟಿಸಿಲ್ಲ, ತುಂಬ ದಪ್ಪನೂ ಇಲ್ಲ. ಇನ್ನೊಂದನ್ನು ಲಟ್ಟಿಸಿ ತೋರಿಸ್ತೇನೆ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನೋಡಿ, ಹೆಸರು ಬೇಳೆನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಪ್ರೋಟೀನ್ ಇರುವಂಥದ್ದು. ತುಂಬಾ ಹೆಸರು ಬೇಳೆ ರುಬ್ಬಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ ಪುರಿ. ನೋಡಿ, ಎರಡನ್ನು ನಿಮಗೆ ಲಟ್ಟಿಸಿ ತೋರಿಸಿನಿ, ಇನ್ನೊಂದು ಮೂರ್ನಾಲ್ಕನ್ನು ನಾನು ಒಮ್ಮೆಲೆ ಲಟ್ಟಿಸಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಇವನ್ನ ಕರಿಲಕ್ಕ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆನೂ ಕಾಯ್ದದ ರೀ. ನೋಡಿ, ಎಣ್ಣೆ ಪರ್ಫೆಕ್ಟಾಗಿ ಕಾಯ್ದದ ರೀ. ಪುರಿ ಕರಿವಾಗ ಯಾವಾಗಲೂ ಗ್ಯಾಸು ಹೈ ಫ್ಲೇಮ್ದಲ್ಲೇ ಇರಲಿ ರೀ, ಅಂದರೆ ಅದು ಎಣ್ಣೆ ಹಿಡ್ಕೊಳ್ಳಲ್ಲ ರೀ.
ನೋಡಿರಿ ಎಷ್ಟು ಚೆನ್ನಾಗಿ ಪುರಿ ಉಬ್ತು ನೋಡಿರಿ. ಒಂಚೂರು ಎಣ್ಣೆ ಹಿಡ್ಕೊಳ್ಳಲ್ರಿ ಆ ಥರ ಪುರಿ. ನೋಡಿರಿ ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ ನೋಡಿ. ತುಂಬಾ ಡ್ರೈ ಆಗಿರ್ತಾವೆ ರೀ ಪುರಿ. ಸೊ ನೋಡಿರಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಕೈಗೆ ಒಂಚೂರು ಬಟ್ಟೆಗೆ ಒಂಚೂರು ಎಣ್ಣೆ ಅಂಟ್ಕೊಂಡಿಲ್ಲ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದವು. ಇನ್ನೊಂದನ್ನು ಕರೆದು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದವ್ರಿ. ಎಲ್ಲ ಪುರಿನೂ ಇದೇ ಥರ ಉಬ್ತಾವ್ರಿ. ತುಂಬಾ ಟೇಸ್ಟಿನೂ ಕಲರ್ನು ತುಂಬಾ. ನೋಡಿ ನಾನು ಒಂದು ಐದು ಪುರಿಯನ್ನು ಕರ್ಕೊಂಡಿದ್ದೀನಿ, ಎಲ್ಲನೂ ಎಷ್ಟು ಚೆನ್ನಾಗಿನೇ ಬಂದವ್ರಿ. ಎಲ್ಲ ಪುರಿನೂ ಉಬ್ಬ್ಯಾವ್ರಿ, ಕಲರ್ನು ಚೆನ್ನಾಗಿ ಬಂದಿರ್ತಾವೆ ನೋಡಿ. ಮತ್ತು ರ ಗೋಧಿ ಹಿಟ್ಟಿನಿಂದ ಮಾಡಿರೋದ್ರಿಂದ ಇವು ಸಾಫ್ಟ್ನೂ ಇರ್ತಾವೆ ರೀ. ರವೆದಿಂದ ಇದಕ್ಕೆ ಸ್ವಲ್ಪ ಕ್ರಿಸ್ಪಿನೂ ಬಂದಿರ್ತದೆ ನೋಡಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಎಣ್ಣೆ ಅಂತೂ ಒಂದು ಚೂರು ಹಿಡ್ಕೊಳ್ಳಲ್ಲ ರೀ. ಅದಕ್ಕೇ ಪುರಿ ಯಾವಾಗಲೂ ನೀವು ಹೈ ಫ್ಲೇಮಲ್ಲಿ ಇಟ್ಟನೆ ಕರೀರಿ. ನೋಡಿ ಎಷ್ಟು ಚೆನ್ನಾಗಿ ಬಂದವು, ಸಾಫ್ಟೂ ಅದಾವೆ, ಮ್ಯಾಲಿನ ಲೇಯರ್ ಕ್ರಿಸ್ಪಿನೂ ಆಗ್ಯಾವ. ಒಳಗಡೆಯಿಂದ ಕಸೂರಿ ಮೆಂತಿ, ಕೊತ್ತಂಬರಿ, ತುಂಬಾ ಮಸಾಲೆ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರ್ತಾವೆ. ಇದನ್ನು ನೀವು ಹಾಗೇನೂ ತಿನ್ಬೋದು, ಲಂಚ್ ಬಾಕ್ಸಲ್ಲಿ ಹಾಗೇನೂ ಹಾಕ್ಕೊಡ್ಬೋದು, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಕಿಚಪ್ ಜೊತೆ ತಿನ್ಬೋದು, ಸೇಜವಾನ್ ಚಟ್ನಿ ಜೊತೆನೂ ತಿನ್ಬೋದು. ಆದರೆ ಬಿಸಿ ಬಿಸಿ ಹಾಗೆ ತಿಂದ್ರಂತೂ ತುಂಬಾ ಟೇಸ್ಟಿಯಾಗಿರ್ತಾವೆ ನೋಡಿ. ಮಕ್ಕಳಿಗೆ ಈ ಥರ ಮಾಡಿ ಲಂಚ್ ಬಾಕ್ಸಲ್ಲಿನೂ ಹಾಕಿಕೊಡ್ಬೋದು. ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿರೋದ್ರಿಂದ ತುಂಬಾ ಸಾಫ್ಟೂ ಇರ್ತಾವೆ ರೀ. ಮಕ್ಕಳು ಇದನ್ನು ಹಾಗೇ ತಿನ್ಬೋದು. ಈ ಬ್ರೇಕ್ಫಾಸ್ಟು, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.